ಕೋಟಿ ಕೋಟಿ ಕನ್ನಡಿಗರ ಪ್ರಾರ್ಥನೆ ಫಲ ಕೊಟ್ಟಿತ್ತು. ಕತ್ತಲ ಕೊಳವೆ ಬಾವಿಯಲ್ಲಿ ಮಗು ನರಳಾಡ್ತಾ ಇದ್ರೆ ಅಲ್ಲಿ ನಡೆದಿದ್ದಂತ ಸಾವಿರಾರು ಜನರು ಉಸಿರು ಬಿಗಿ ಹಿಡಿದು ಕಾಯ್ತಿದ್ರು. ಇಪ್ಪತ್ತು ಗಂಟೆಗಳ ಕಾಲ ಹೋರಾಡಿ ಮೃತ್ಯುಗುಂಡಿಯಿಂದ ಮೃತ್ಯುಂಜಯನಂತೆ ಮಗು ಸಾತ್ವಿಕ್ ಎದ್ದು ಬರ್ತಾ ಇದ್ದಂತೆ ಗ್ರಾಮಸ್ಥರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು.
ನನ್ನ ಮಗ ಉಂಡು ಹನ್ನೆರಡು ತಾಸಾಯ್ತು, ಹೊಟ್ಟೆಗಿನ್ನ ಏನೂ ಇಲ್ಲ.
ಮುದ್ದಾದ ಕನ್ನಮ್ಮ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಕಿಲ ಕಿಲ ನಗುತ್ತಾ ತನ್ನ ತೊದಲು ನುಡಿಗಳಿಂದ ಮನೆ ಮಂದಿಗೆಲ್ಲ ಸಂತೋಷ ತಂದಿತ್ತು. ತನ್ನ ಕರಳ ಕುಡಿಯ ಬಗ್ಗೆ ಹೆತ್ತವರು ಬೆಟ್ಟದಷ್ಟು ಕನಸುಗಳನ್ನು ಕಟ್ಕೊಂಡಿದ್ರು. ಆದರೆ ಕಂದಮ್ಮನ ಮೇಲೆ ಅದ್ಯಾವ ಕೆಟ್ಟ ದೃಷ್ಟಿ ಬಿತ್ತೋ ಏನೋ, ಇದೇ ಮಗು ಸಾವಿನ ದವಡೆಗೆ ಸಿಲುಕಿತ್ತು. ವಿಜಯಪುರ ಜಿಲ್ಲೆ Indi taluk ಇನ ಲಚ್ಯಾಣ ಗ್ರಾಮದ ಎರಡು ವರ್ಷದ ಮಗು ಸಾತ್ವಿಕ್ ಮುಜುಗೊಂಡ ನಿನ್ನೆ ಜಮೀನಿನಲ್ಲಿ ಆಟವಾಡ್ತಿದ್ದಾಗ ಐನೂರು ಅಡಿ ಆಳದ ತೆರೆದ ಕೊಳವೆ ಬಾವಿಗೆ ಬಿದ್ದು ಬಿಟ್ಟಿದ್ದ. ಮಗು ಕಾಣಿಸದಿದ್ದಾಗ ಆತಂಕಗೊಂಡ ತಾಯಿ ಸುತ್ತಲೂ ಹುಡುಕಾಡಿದ್ದಾರೆ. ನಂತರ ಅನುಮಾನದಿಂದ ಕೊಳವೆ ಬಾವಿಗೆ ಬ್ಯಾಟರಿ ಬಿಟ್ಟು ನೋಡಿದಾಗ ಮಗು ಬಿದ್ದಿರೋದು ಗೊತ್ತಾಗಿದೆ. ಇದರಿಂದ ಕುಟುಂಬದವರಿಗೆ ಬರಸಿಡಿಲೇ ಬಡಿದಂತಾಗಿದೆ. ಮಗುವನ್ನ ಬದುಕಿಸಿ ಎಂದು ಕುಟುಂಬದವರು ಆಕ್ರಂದಿಸಿದ್ದಾರೆ. ಇಪ್ಪತ್ತು ಅಡಿ ಆಳದಲ್ಲಿ ಸಿಲುಕಿದ್ದ ಮಗು ನಿರಂತರ ಆಕ್ಸಿಜನ್ ಪೂರೈಕೆ. ನಿನ್ನೆ ಸಂಜೆ ಐದು ಗಂಟೆಯಿಂದಲೇ ಮಗುವಿನ ರಕ್ಷಣೆಗೆ ಆಪರೇಷನ್. ಅಂದಹಾಗೆ ಕೊಳವೆ ಬಾವಿಗೆ ಬಿದ್ದ ಮಗು ಸಾತ್ವಿಕ್ ಇಪ್ಪತ್ತು ಅಡಿಯ ಆಳದಲ್ಲಿ ಸಿಲುಕಿಕೊಂಡಿದ್ದ. ಇದು ಸುದ್ದಿ ಗೊತ್ತಾಗ್ತಿದ್ದಂತೆ ಸ್ಥಳಕ್ಕೆ NDRF, ಎಸ್ಡಿಆರ್ಎಫ್ ಸಿಬ್ಬಂದಿ, ಪೊಲೀಸರು, ಕಂದಾಯ ಅಧಿಕಾರಿಗಳು ಆಗಮಿಸಿದ್ರು. ಎಂಡೋಸ್ಕೋಪ್ ಕ್ಯಾಮೆರಾದಲ್ಲಿ ಮಗು ಸಿಲುಕಿಕೊಂಡಿರುವ ಸ್ಥಳವನ್ನ ಗುರುತಿಸಲಾಯಿತು. ಮಗುವಿನ ಕಾಲು ಕ್ಯಾಮೆರಾದಲ್ಲಿ ಗೋಚರವಾಗಿದೆ. ನಿರಂತರವಾಗಿ ಆಮ್ಲಜನಕ ಪೂರೈಸಲಾಗಿದೆ. ಮಗು ಬಿದ್ದಿರುವ ಕೊಳವೆ ಬಾವಿ ಪಕ್ಕದಲ್ಲಿ ಎರಡು ಹಿಟಾಚಿ, ಮೂರು ಜೆಸಿಬಿಗಳಿಂದ ಗುಂಡಿ ಅಗೆಯಲಾಯಿತು. ಬಳಿಕ ಮಗು ಕೊಳವೆ ಬಾವಿಯಲ್ಲಿ ಸಿಲುಕಿಕೊಂಡ ಜಾಗದ ಸಮಾನಾಂತರವಾಗಿ ರಂಧ್ರ ಕೊರೆಯಲಾಯಿತು. ಆದರೆ ರಕ್ಷಣಾ ಕಾರ್ಯಾಚರಣೆ ಅಂದುಕೊಂಡಷ್ಟು ಸುಲಭವಾಗಿ ನಡೆದಿಲ್ಲ. ಹೌದು, ಜೆಸಿಬಿಯಿಂದ ಗುಂಡಿ ತೆಗೆಯುವಾಗ ಹತ್ತರಿಂದ ಹನ್ನೆರಡು ಅಡಿ ಯಾವುದೇ ಸಮಸ್ಯೆ ಬಂದಿಲ್ಲ. ಆದರೆ ಬಳಿಕ ದೊಡ್ಡ ಬಂಡೆಗಲ್ಲು ಸಿಕ್ಕಿದೆ. ಆ ಕಲ್ಲು ಕೊರೆಯಲು ಸ್ಫೋಟಕಗಳನ್ನ ಬಳಸುವಂತೂ ಇರಲಿಲ್ಲ. ಒಂದು ವೇಳೆ ಸ್ಫೋಟಕ ಬಳಸಿದ್ರೆ ಕೊಳವೆ ಬಾವಿಯಲ್ಲಿ ಇಪ್ಪತ್ತು ಅಡಿ ಆಳದಲ್ಲಿ ಸಿಲುಕಿದ್ದ ಮಗು ಮತ್ತಷ್ಟು ಕೆಳಗೆ ಕುಸಿಯುವ ಆತಂಕ ಇತ್ತು. ಹೀಗಾಗಿ ರಕ್ಷಣಾ ಸಿಬ್ಬಂದಿ ಕೈಯಿಂದಲೇ ಕಲ್ಲನ್ನ ಒಡೆದು ಮಗುವನ್ನ ತಲುಪಲು ಯತ್ನಿಸಿದ್ರು.
ಮಗುವಿನ ಅಳುವಿನ ಶಬ್ದ ಕೇಳಿ ಸಮಾಧಾನಗೊಂಡ ತಾಯಿ. ಇದು ಪವಾಡವೋ ದೇವರ ಶಕ್ತಿಯೋ ಏನೋ, ಎರಡು ವರ್ಷದ ಮಗು ಸಾತ್ವಿಕ್ ನಿನ್ನೆ ಸಂಜೆ ಐದು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಿದ್ದಾನೆ. ಕೈಕಾಲು ಆಡಿಸೋಕಿರ್ಲಿ, ಉಸಿರಾಡೋದಕ್ಕೂ ಕಷ್ಟಪಡಬೇಕು. ಮೇಲಾಗಿ ಮಗು ತಲೆ ಕೆಳಗಾಗಿ ಬೇರೆ ಬಿದ್ದಿದೆ. ಅಲ್ಲದೆ ಇದು ಬೇಸಿಗೆ ಆಗಿದ್ರಿಂದ ಭೂಮಿಯ ಧಗೆ ಮಗು ಬದುಕಿರೋ ಸಾಧ್ಯತೆಗಳು ಕಡಿಮೆ ಅನ್ನುವಂತೆ ಮಾಡಿತ್ತು. ಆದ್ರೆ ನಿನ್ನೆ ರಾತ್ರಿ ಮಗು ಕಾಲು ಅಲ್ಲಾಡಿಸುತ್ತಿರುವ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಇದನ್ನ ಕಂಡ ಮಗು ಬದುಕು ಬಗ್ಗೆ ವಿಶ್ವಾಸ ವ್ಯಕ್ತವಾಗಿತ್ತು. ಇನ್ನು ಇಂದು ಬೆಳಗ್ಗೆ ಡ್ರಿಲ್ಲಿಂಗ್ ಮಾಡುವಾಗ ಮಗುವಿನ ಅಳುವಿನ ಶಬ್ದ ಕೇಳಿಸಿತ್ತು. ಮಗುವಿನ ಈ ಅಳುವಿನ ಧ್ವನಿ ರಕ್ಷಣಾ ಕಾರ್ಯಾಚರಣೆಗೆ ಸಿಬ್ಬಂದಿಯನ್ನ ಮತ್ತಷ್ಟು ವೇಗವಾಗಿ ಕೆಲಸ ಮಾಡುವಂತೆ ಪ್ರೇರೇಪಿಸಿತ್ತು. ಅತ್ತ ಮಗುವನ್ನ ನೋಡಲು ಕಾತುರವಾಗಿದ್ದ ತಾಯಿಯೂ ಕೂಡ ಕೊಂಚ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ರು. ಇಡೀ ಕರುನಾಡಿನ ಕೋಟ್ಯಾಂತರ ಕನ್ನಡಿಗರು ಈ ಕಂದ ಬದುಕಿ ಬರಲೆಂದು ದೇವರಲ್ಲಿ ಪ್ರಾರ್ಥಿಸಿದ್ರು. ಮಗು ಬದುಕಿ ಬರಲೆಂಬ ಹಾರೈಕೆ ಹೇಗಿತ್ತಂದ್ರೆ ಸ್ವತಃ ಸಿದ್ದರಾಮಯ್ಯ ಎಕ್ಸ್ನಲ್ಲಿ ಟ್ವೀಟ್ ಮಾಡಿ ಸಾತ್ವಿಕ್ ಪುನರ್ಜನ್ಮ ಪಡೆದಿರುವುದಕ್ಕೆ ಸಂತಸ ಹಂಚಿಕೊಂಡ್ರು. ಅತ್ತ ಮಂಡ್ಯದಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಸಹ ಕಾರ್ಯಾಚರಣೆ ನಡೆಸಿದ್ದ NDRF, ಎಸ್ಡಿಆರ್ಎಫ್ ಮತ್ತು ಅಗ್ನಿಶಾಮಕ ದಳ ಸೇರಿ ಎಲ್ರಿಗೂ ಅಭಿನಂದಿಸಿದ್ರು.
ಎರಡು ವರ್ಷದ ಮಗು ಸಾತ್ವಿಕ್ ಹದಿನೆಂಟು ಹದಿನೇಳು ಗಂಟೆ ಕೊಳವೆ ಬಾವಿಲಿ ಇತ್ತು. ಆ ವೈದ್ಯಾಧಿಕಾರಿಗಳು ಎಲ್ಲ ಸಿಬ್ಬಂದಿಗಳು ಸೇರಿ ಆ ಮಗುವನ್ನು ಜೀವಂತ ಹೊರಗಡೆ ತಂದಿದ್ದಾರೆ. ಅದಕ್ಕಾಗಿ ನೀವೆಲ್ಲ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳ್ಕೊತ ಅಂತಿದ್ದೇನೆ. ನಿಜಕ್ಕೂ ಸಹ ಇದೊಂದು ಪವಾಡ ದೃಶ್ಯವಾದಂತಹ ಘಟನೆ. ಆ ಮಗು ನೂರು ವರ್ಷ ಕಾಲ ಬದುಕಿ ಒಳ್ಳೆಯ ಒಂದು ಕೆಲಸವನ್ನು ಮಾಡಲಿ ಅಂತೇಳಿ ನೀವೆಲ್ಲರೂ ಹಾರೈಸಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇತ್ತ Indi taluk ಆಸ್ಪತ್ರೆಯಲ್ಲಿ ತಾಯಿ ಪೂಜಾ ಮಡಿಲಿನಲ್ಲೇ ಸಾತ್ವಿಕ್ಗೆ ಚಿಕಿತ್ಸೆ ನೀಡಲಾಯಿತು. ಆಸ್ಪತ್ರೆ ಸಿಬ್ಬಂದಿ ಮೊಗದಲ್ಲೂ ಮಗು ಬದುಕಿದ್ದ ಹರ್ಷೋತ್ಸಾಹವಿತ್ತು. ಜೊತೆಗೆ ಇಪ್ಪತ್ತು ಗಂಟೆಗೂ ಹೆಚ್ಚು ಕಾಲ ಮಗುವಿನಿಂದ ದೂರವಿದ್ದ ತಾಯಿ ಪೂಜಾ ತನ್ನ ಕರುಳ ಬಳ್ಳಿಗೆ ಎದೆಹಾಲಿನ ಜೀವಾಮೃತ ಉಣಿಸಿದ್ದು ಗಮನ ಸೆಳೆಯಿತು. ಸದ್ಯ ಜಿಲ್ಲಾಸ್ಪತ್ರೆಗೆ ಮಗುವನ್ನ ಶಿಫ್ಟ್ ಮಾಡಲಾಗಿದೆ. ಅಲ್ಲಿ ಸಿಟಿ ಸ್ಕ್ಯಾನ್ ಮಾಡಲಿದ್ದಾರೆ. ಆ ವರದಿನ ನೋಡಿದ ಮೇಲೆ ಒಂದೆರಡು ದಿನದಲ್ಲಿ ಮಗುವನ್ನ ಡಿಸ್ಚಾರ್ಜ್ ಮಾಡಲಾಗುತ್ತೆ ಅಂತ ಡಿಎಚ್ಒ ಡಾಕ್ಟರ್ ಬಸವರಾಜ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಈ ವೇಳೆ ಆಸ್ಪತ್ರೆಯಲ್ಲಿದ್ದ ಸಾತ್ವಿಕ್ನ ಸಂಬಂಧಿಕರು ಪ್ರತಿಕ್ರಿಯಿಸಿ, ಇದು ಲಚ್ಯಾಣದ ಶ್ರೀ ಸಿದ್ದಲಿಂಗೇಶ್ವರನ ಪವಾಡ, ಅದಕ್ಕಾಗಿ ಸಾತ್ವಿಕ್ ಅವರನ್ನ ಇನ್ಮೇಲೆ ಸಿದ್ದಲಿಂಗೇಶ್ವರ ಅಂತ ಮರುನಾಮಕರಣ ಮಾಡುವುದಾಗಿ ಹೇಳಿದ್ರು.
ದೇವ್ರ ಮೇಲೆ ತುಂಬಾನೇ ಭಾರ ಹಾಕಿ ಕೂತಿದ್ವಿ. ಆಮೇಲೆ ನಮ್ಮ ಸಿದ್ಲಿ ಮುತ್ಯ ನಮ್ಮ ಪವಾಡ ತೋರಿಸ್ಬಿಟ್ಟ. ಆ ಮಗು ಮತ್ತೆ ಚಿರಂಜೀವಿಯಾಗಿ ಸದಾಕಾಲ ಇರುವಂತಹ ಮಗ ಸಿದ್ಲಿಂಗೇಶ್ವರ ಅಂತಾನೆ ಹೆಸರಿಡ್ತೀವಿ. ಅದನ್ನೇ ಸಾತ್ವಿಕ ಅಂತ ಕರೆಯಲ್ಲ, ಸಿದ್ಲಿಂಗೇಶ್ವರ ಅಂತಾನೆ ಕರಿತೀವಿ.
ಎಲ್ಲೋ ದೂರದ ವಿಜಯಪುರದ ಸಣ್ಣ ಹಳ್ಳಿಯ ಕಂದಮ್ಮ ಬದುಕಿ ಬಾರಲೆಂದು ಕೋಟ್ಯಾಂತರ ಕನ್ನಡಿಗರು ಹಾರೈಸಿದ್ದೇ ಹಾರೈಸಿದ್ದು. ನಿಜಕ್ಕೂ ಮಾನವೀಯತೆ ಅಂದ್ರೆ ಇದೆಯಲ್ವಾ? ಮಾನವೀಯತೆ ಚಿರಾಯು. ಸಾತ್ವಿಕ್ ಮೃತ್ಯುಂಜಯ.
Ashok, Vijayapura, T V nine.